ಅವ್ರ ಮಂದಿ ಕಳ್ಳು ಇರ್ತಿದ್ರು. ಈ ಹುಡುಗ ನಮ್ಮವ್ರಿ, ಏ ಇಟ್ಟು ಹೊಲ ಅವಂದರಿ, ಆ ಒಂದು ನಮ್ಮ ಊರು ಬರೋ ಗೌಡನ ಹೊಲ ತೋರಿಸಿ ಹತ್ತು ಕೂರಿ ಹೊಲ ನಂಬ್ರ ಇದು ಅವಂದರಿ ಹುಡುಗಂದ ಅಂತ ಹೇಳಿಬಿಟ್ಟಿದ್ರು. ಹೇಳಿ ಆ ಹುಡುಗಿ ಲಗ್ನ ಮಾಡಿದ್ರು. ಲಗ್ನ ಮಾಡಿ ಲಗ್ನ ಮಾಡ್ತಕ್ಕನು ಯಾರೂ ಇಲ್ಲ. ಏನು ನಮ್ಮ ಹುಡುಗಿ ನಸೀಬ್ ತರ್ತಿ, ಏನು ಮೊಸರು ಗಡಿಗೆ, ಏನು ಎಮ್ಮೆ, ಏನು ಎತ್ತ ಗೋದಾಲಿ, ಎಂಥದ್ದು ಹುಡುಗಿ ಒಕ್ಕಲ್ತನ ನಸೀಬ ತೆರಿತತ್ತೇಳಿ ಲಗ್ನ ಮಾಡಿ ವಾಮಿ ಬಂದು ಹೋಗುತ್ತಕ್ಕ ಆಳುಗಳು ಅವರ ಇವಾಗ ಮಾಲಕರು ಅನ್ನೋದು, ಇವನು ಅವ್ರ ಮನ್ಯಾಗ ದುಡಿಯಾವ, ಇವನು ಮಾಲಕ್ಕಾಗಿದ್ದ. ಆಗ ಅವ್ನು ಲಗ್ನ ಮಾಡಿ ಆದಿಂದ ಮುಂದೊಂದು ದಿವ್ಸ ದಿವ್ಸಕ್ಕೆ ಆಕಿನ ವಾಮಿ ಬಂದು ಯಾರು ಬೇರೆ ಕರ್ಕೊಂಬರಕ್ಕೆ ಹೋದಾಗ ಈ ಕಡೆ ಈ ಕಡೆ ಯಾಕೆ ಹೊಂಕಿ ಅದ, ಏ ಅಲ್ಲಿ ಬೇಡ ಬಾ, ಇಲ್ಲೇ ಇದ್ ಬಾ ನಮ್ಮ ಮಣಿ ಅಂದ. ಸಾನ್ ಚಪ್ರದ ಕರ್ಕೊಂಡು ಹೋಗ್ಬಿಟ್ಟ, ಮಣಿ ತೋರಿಸಿದ. ಮತ್ತು ಆ ಮಣಿ ಆ ಮಣಿ ಅವ್ರದ್ದು, ಆ ಮಣಿ ಅವ್ರು ಬಂದಾರ ಬಾ, ಈಗ ಬೇಡ ಆ ಮಣಿ ಬೇಡ ಹೋಗ್ಬಿಟ್ಟು. ಹಂಗಿತ್ತು. ಈಗ ಹಂಗಿಲ್ಲ. ಒಂದಿಷ್ಟು ಏನರ ಸುದ್ದಕ್ಕಾವು, ಬಡವ್ರ ಮಕ್ಕಳು ಸುದ್ದಕ್ಕಾರು ಅಂದ್ರೆ ಅದಕ್ಕೆ ಹದಿನೆಂಟು ಮಂದಿ ಹದಿನಾರು ಹದ್ದು ಕೂಡಿ ಒಂದು ಕೋಳಿ ಪುಳಿ ತಿಂದಂಗೆ ಆ ಬಡವ್ರ ಬಾಳೆ ಹಾಳು ಮಾಡಿಬಿಡ್ತಾರೆ, ಹಾಳು ಮಾಡಿಬಿಡ್ತಾರೆ. ಅವಾಗ ನಮ್ಮ ಮಂದಿ ಕಲೀಲಾರ್ದ ಮಂದಿ ಚಲೋ ಇತ್ತು. ಎಂಥ ಕಳ್ಳಿತ್ತಂದ್ರೆ ಎಂಥ ಕಳ್ಳಿತ್ತಂದ್ರೆ ಯಾರು ಅವಾಗ ಇಂಥ ಜಾತಿ ಗದ್ದಲ, ನಮ್ಮ ಜಾತಿಯವರು ನಿಮ್ಮ ಜಾತಿಯವರು ಏನು ಗದ್ದಲ ಇದ್ದಿದ್ದಿಲ್ಲ. ಎಲ್ಲರೂ ನಮ್ಮ ಊರಾನವ್ರು ಅಂದ್ರೆ ಒಂದು ಉಮೇಶ್ ಇರ್ತಿತ್ತು, ಊರಾನವ್ರು ಅಂದ್ರೆ ಒಂದು ಇದು ಇರ್ತಿತ್ತು. ಆ ಊರ ಗತ್ತು ಒಂದು ಗತ್ತು ಇರ್ತಿತ್ತು. ಆ ಊರಾಗ ಹಿರಿಯರು ಏನು ಹೇಳ್ತಾರೆ ಅದನ್ನೆಲ್ಲರೂ ಕೇಳ್ತಿದ್ರು. ಈಗ ಯಾರು ಮಾತು ಯಾರು ಯಾರೂ ಕೇಳ್ದಂಗೆ ಆಗೈತಿ, ಯಾರೂ ಕೇಳ್ದಂಗೆ ಆಗೈತಿ. ಇಂಥದ್ರೊಳಗೆ ಇನ್ನು ಯಾರು ಕೇಳಬೇಕು? ಇನ್ನು ನೀವು ಊರವರು, ನಿಮ್ಮ ಊರನವ್ರು, ನಿಮ್ಮ ಊರನ್ನು ನೀವೇ ಕಾಕೋಬೇಕು, ನಿಮ್ಮೂರು ನೀವೇ ಕಾಕೋಬೇಕು. ಇಲ್ಲೆಲ್ಲ ನಾವು ಕೂತೇವಲ್ಲ, ನಾವು ಯಾರೂ ಕಾಯೋರಲ್ಲ, ಬರೀ ಆಶೀರ್ವಾದ ಮಾಡೋರು ಹೋಗಿಬಿಡೋರು ನಾವು. ನಿಮ್ಮೂರು ನೀವೇ ಕಾಕೋಬೇಕು. ನಿಮಗೇನೋ ನಿಮ್ಮೂರಿಗೆ ಚಲೋ ಆದರೂ ನೀವೇ ಮಾಡ್ಕೊಳ್ಳೋದು, ಕೆಟ್ಟ ಆದರೂ ನಿಮ್ಮ ಊರಿಗೆ ನೀವೇ ಮಾಡ್ಕೊಳ್ಳೋದು. ಚಲೋ ಹೆಸರು ಬಂದರು ನಿಮ್ಮೂರಿಗೆ, ಕೆಟ್ಟ ಹೆಸರು ಬಂದರು ನಿಮ್ಮೂರಿಗೆ ನೀವೇ ಮಾಡ್ಕೊಳ್ಳೋದು. ಯಾಕಂದ್ರೆ ನೀವು ನೋಡ್ಕೊರಿ, ಕಳ್ಳ ಬಳ್ಳಿಯಾಗ ಮಕ್ಕಳಿಗೆ ಕೊಡ್ರಿ, ಕಲ್ತು ರೈತರಿಗೆ ಮಕ್ಕಳಿಗೆ ಕೊಡ್ರಿ. ಯಾಕಂದ್ರೆ ನೌಕರಿದ ಅರ್ಥದಲ್ಲಿ ಏನು ಇರ್ತೈತೆ ರೀ? ನೌಕರಿದ ಅರ್ಥದಲ್ಲಿ ಏನು ಇರ್ತೈತಿ? ಅವು ತಿಂಗಳಿಗೆ ತೂಗಿ ತಂದು ತಿನ್ಲಿಕ್ಕೆ ಹೇರ್ತಾವ, ಅದ್ರಲ್ಲಿ ಏನು ಇರ್ತೈತಿ? ಅವು ವರ್ಷಕ್ಕೆ ಒಂದು ಪ ತಿಂಗಳಿಗೆ ಒಂದು ಪಗಾರ ಬರೋದು, ಅದನ್ನು ತಿನ್ನೋದು. ಅದು ನಮ್ಮ ರೈತ ನಮ್ಮ ರೈತ ಉಂಡು ಬಿಟ್ಟಲ್ಲೇ ಒಂದು ಕ್ವಾಣಗರ ಬದುಕ್ತೈತಿ. ಉಳ್ಳಿಗಡ್ಡಿ, ರೊಟ್ಟಿ, ತಪ್ಪಲ, ಹಾತ್ರಿಗಿ ಪಲ್ಯ ಎಲ್ಲ ಒಂದು ಕ್ವಾಣಗರ ಬದುಕ್ತೈತಿ. ಅದ ಒಬ್ಬವ್ರಿಗೆ ನೌಕರಿ ಅವಕ್ಕೆ ಮನ್ಯಾಗ ಹೋಗಿ ಊಟ ನೋಡಿ ನೀವು ಒಂದು ಇರ್ವಿಗೆ ಸಿಗ ಅನ್ನ ಸಿಗುದಿಲ್ಲ ಅವ್ರ ಮನ್ಯಾಗ. ಅಂಥವ್ರ ಮನೆಗೆ ಹೆಣ್ಣು ಕೊಡ್ತೀನಿ ಅಂತಿರಲ್ಲ, ನೀವು ಎಂಥವ್ರು? ಅಂಥವ್ರ ಮನೆಗೆ ಹೆಣ್ಣು ಕೊಡ್ತೀನಿ ಅಂತಿರಲ್ಲ, ನೀವು ಎಂಥವ್ರು? ದಯಮಾಡಿ ಎಲ್ಲ ತಾಯಿಗಳಿಗೆ ಒಂದು ನಾ ಕೈ ಜೋಡಿಸಿ ಬಿಡ್ತೀನಿ. ನಿಮ್ಮ ಎಷ್ಟು ಮಂದಿ ಹೆಣ್ಣು ಮಕ್ಕಳು ನಿಮ್ಮ ಮಕ್ಳಿಗೆ ನೀವು ತಿಳಿಸಿ. ನಿಮ್ಮ ಯಾಕಂದ್ರೆ ತಾಯಿ ತಂದೆ ಅಟ್ಟು ಬುದ್ಧಿ ಹೇಳೋರು ತಾಯಿ ತಂದೆ, ಸರ್ಕಾರದವರು ಹೇಳಂಗಿಲ್ಲ, ಊರಾನ ಹಿರಿಯರು ಹೇಳಂಗಿಲ್ಲ. ನಿಮ್ಮ ಮನೆಗಳು ನೀವೇ ಶುದ್ಧ ಮಾಡ್ಕೋಬೇಕು. ಚಲೋ ಆದರೂ ನಿಮ್ಮ ಮನ್ಯಾಗ ತಾಯಿ ತಂದೆಗೆ ಕೆಟ್ಟ ಹೆಸರು ಬರೋದು, ಚಲೋ ಹೆಸರು ಬಂದರು ತಾಯಿ ತಂದೆಗೆ ಬರೋದು, ಕೆಟ್ಟ ಹೆಸರು ಬಂದರು ತಾಯಿ ತಂದೆಗೆ ಬರೋದು. ಆದ್ರೆ ಒಂದು ಒಳ್ಳೆ ಊರು ಇತ್ತಂದ್ರೆ ಊರಿಗೊಂದು ಚಲೋ ಹೆಸರು ಇರ್ತೈತಿ, ಊರಿಗೊಂದು ಚಲೋ ಹೆಸರು ಇರ್ತೈತಿ. ಅದು ನೋಡಿ, ಇಷ್ಟೆಲ್ಲ ಮಂದಿ ಕೂಡಿ ಮಹಾತ್ಮರು ಕರೆಸಿ ದೇವ್ರ ಗತೆ ಕೂತೀರಿ, ದೇವ್ರ ಗತೆ ಕೂತೀರಿ.
ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಕಚೇರಿಗೆ ಹೋಗಿ ಪೊಲೀಸರ ಮುಂದೆ ಫಿರ್ಯಾದಿ ಕೊಟ್ಟಾವೋ, ಒಂದೊಂದು ದೇವರ ಎರಡು ಮೂರು ವಕೀಲನಿಟ್ಟಾವೋ, ವಕೀಲನಿಟ್ಟ ಕೋರ್ಟ್ನ್ಯಾಗ ಕೇಸ್ ನಡೆಸ್ಯಾವೋ, ದೇವರ ಇಚ್ಚಿ ಸಾಕ್ಷಿ ಹೇಳು ಭಕ್ತನ ಹುಟ್ಟಿಸ್ಯಾವೋ, ಭಕ್ತರ ಕಾಣಿಕೆ ಕಚೇರಿ ಕೋಟಿಗೆ ಲಂಚ ಕೊಟ್ಟಾವೋ, ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕ್ವಾನ ಕೋಳಿ ತಿಂದಾವೋ, ಉಂಡು ತಿಂದ ದೇವರೀಗ ಜಗಳಕ್ಕೆ ನಿಂತಾವೋ, ಮಠ ಮಂದಿರ ಮಸೂತಿ ಗುಡಿಯನ್ನು ದೇವರೆಲ್ಲ ಬಯಲಿಗೆ ಬಂದಾವೋ, ಹಾದಿ ಮ್ಯಾಗ ಜಗಳಾಡಿ ಕೋರ್ಟ್ ಕಟ್ಟಿ ಹತ್ಯಾವೋ, ಮನುಷ್ಯನ ಗುಡಿಯನ್ನು ದೇವರ ಮಂಗ ಮಾಯಾಗ್ಯಾವೋ, ಬೆಕ್ಕಿನ ಜಗಳದ ಬೆಂಡಿ ಮಂಗ ತೂಕ ಮಾಡ್ಯಾವೋ, ಬೀಳಿಗೆ ಬಿದ್ರಿ ಸಿದ್ದನ ಹಾಡ ಕೇಳಾಕೆಲ್ಲ ದೇವರು ಕೂಡ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ, ಕೈಯ ಎತ್ಯಾವೋ ಅಂತ ಹೇಳ್ತಾ ಎಲ್ಲ ಊರಾಗ ದೇವ್ರ ಜಗಳ ನಡೆದಾವ. ದೇವ್ರ ಜಗಳ ಮತ್ತು ನೋಡ್ರಿ ನೀವು, ಯಾವ ದೇವರು ನೀವು ಜಗಳಾಡ್ರತ್ ಹೇಳಿಲ್ಲ, ಯಾವ ದೇವರು ಜಗಳಾಡತ್ ಹೇಳಿಲ್ಲ, ಯಾವ ದೇವರು ನಮಗೆ ಪಲ್ಲಕ್ಕಿ ಮಾಡ್ಸ್ರಂದಿಲ್ಲ, ಯಾವ ದೇವರು ನಮಗೆ ಬಂಗಾರ ಕಿರೀಟ ಹಾಕಂದಿಲ್ಲ, ಯಾವ ದೇವರು ನಮಗೆ ಗುಡಿ ಕಟ್ಸಂದಿಲ್ಲ, ಯಾವ ದೇವರು ನಮ್ಗೆ ಏನೂ ಮಾಡಂದಿಲ್ಲ. ನಿಮ್ಮ ನಿಮ್ಮ ಮನಸ್ಸಿನ ಶಾಂತಿಗಾಗಿ ನೀವೆಲ್ಲ ಗುಡಿ ಕಟ್ಸಿರಿ, ದೇವರ ಮಾಡಿರಿ, ಊಟಕ್ಕೆ ಹಾಕಿರಿ, ಮಂದಿ ಕೂಡಿರಿ, ಜಾತ್ರೆ ಮಾಡಿರಿ, ಜಾತ್ರೆ ಮಾಡಿರಿ. ನೀವೆಲ್ಲರೂ ನಿಮ್ಮ ಆತ್ಮದ ತೃಪ್ತಿಗಾಗಿ ಇದನ್ನೆಲ್ಲ ಮಾಡ್ತೀರಿ. ಇದನ್ನೆಲ್ಲ ಮಾಡಿದ್ದು ನಮ್ಮ ಆತ್ಮದ ತೃಪ್ತಿಗಾಗಿ, ನಮ್ಮ ಮನಸ್ಸಿನ ಶಾಂತಿಗಾಗಿ. ಇದೆಲ್ಲ ಮಾಡೋದಕ್ಕೆ ಮಹಾತ್ಮರ ಬಾಯಾಗ ಒಂದೆರಡು ಮಾತು ಕೇಳಿದ್ರೆ, ನಾ ಉಕ್ಕು ಹಾಲಿಗೆ ನೀರು ಹಾಕಿದ್ರೆ ಹಾಲು ಹೆಂಗೆ ತೆಳಗೆ ಇಳುತ್ತಲ್ಲ, ಹಂಗೆ ಮಹಾತ್ಮರ ಮಾತು ಕೇಳಿದ್ರೆ ನಮ್ಮ ಮನಸ್ಸು ಹಗುರಾಕತ್ತೆ, ನಮ್ಮ ಮನಸ್ಸು ಹಗುರಾಕತ್ತೆ. ಈಗ ನಾವು ಹಂಗಾರಿ, ನಾವು ಇಟ್ಟೆಲ್ಲ ಬಂದೇವಲ್ಲ. ಈಗ ನೋಡ್ರಿ, ಒಬ್ಬಾಕಿ ಹೆಣ್ಮಗಳು ಎದೆ ಬಿಗ್ದಿರ್ತೈತೆ, ಹಾಲು ಎದೆ ಬಿಡ್ತೈತೆ. ಆ ಹೆಣ್ಮಗಳಿಗೆ ಆ ಕೂಸಿಗೆ ಹಸು ಆಗಿರ್ತೈತೆ, ಆ ಕೂಸು ಅಳಾಕತ್ತೈತಿ. ಆ ಕೂಸ ಆ ತಾಯಿ ಹಾಲು ಕುಡಿತಂದ್ರೆ ತಾಯಿ ಎದೆ ಹಗುರಾಕೈತಿ, ಕೂಸಿನ ಹೊಟ್ಟೆ ತುಂಬತೈತಿ. ಹಂಗಣ ನೀವು ಒಟ್ಟೂರು ನೀವು ಒಟ್ಟೂರು ಕೂತ್ ಕೇಳಿದ್ರಂದ್ರೆ ನಮ್ಮ ಎದೆ ಹಗುರು ಮಾಡ್ಕೊಳಕ್ ನಾವೆಲ್ಲರೂ ಬಂದೇವೆ ನಿಮ್ಮ ಸಂಬಂಧ, ನಿಮ್ಮ ಗೂಡನ ಬದುಕಬೇಕು. ಅದಕ್ಕೆ ನಾವೆಲ್ಲರೂ ಒಟ್ಟರು ಕೂಡಿ ಬದುಕುವಂಥ ಬದುಕೈತಿ. ಈ ಬದುಕನ್ನು ನಾವೆಲ್ಲ ಕಟ್ಕೊಂಡ್ರೆ ತೃಪ್ತಿ ಆಕೈತಿ ಅಂತ ಹೇಳ್ತಾ, ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ವಟ ವಟ ಅಂತೈತಿ ವಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರೆಡ್ಡ್ಯಾರ ಮುದುಕಿ, ಶಟ್ಕೊಂಡು ಕುಂತೈತಿ ಶೆಟ್ಟರ ಮುದುಕಿ, ಶಟ್ಕೊಂಡು ಕುಂತೈತಿ ಶೆಟ್ಟರ ಮುದುಕಿ, ಅಳಿಗ್ಯಾಡವಲ್ದೊಂದು ಐನಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಗೋಣ ಹಾಕ್ತಾಳ ಗಾಣಗ್ಯಾರ ಮುದುಕಿ, ಜಗ್ಗ್ಯಾಡತೈತಿ ಒಂದು ಜೈನರ ಮುದುಕಿ, ಒಲಿ ಒಲಿ ಅಂತೈತಿ ಒಲಿಕಾರ ಮುದುಕಿ, ಬಿಡಬೇಡ ಅಂತೈತಿ ನೆಮಣ್ಯಾರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ. ಹಾಡ ಹಾಡ್ತಾಳ ಹಾರೋರ ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೋರ ಮುದುಕಿ. ಹಾಸಿಗೆ ಹಾಸೈತಿ ದಾಸರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ದೇವರ ಹೇಳ್ತೈತಿ ದೇವದಾಸಿ ಮುದುಕಿ. ಹಾಡ ಹಾಡ್ತಾಳ ಹಾರೋರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೋರು ಮುದುಕಿ. ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ. ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ. ಚಾಡ ಹೇಳ್ತೈತಿ ಚಾಡರ ಮುದುಕಿ, ಚಾಡ ಹೇಳ್ತಾಳ ಜಾಡರ ಮುದುಕಿ, ಚೀರ್ಯಾಡ್ತೈತಿ ಒಂದು ಚಿಲ್ಕಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ಮುಸು ಮುಸುನ ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ನಾಚ ಬುರುಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗ್ತಾಳ ಮುಸಲರ ಮುದುಕಿ, ನಾಚ ಬುರುಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗ್ತಾಳ ಮುಸಲರ ಮುದುಕಿ. ಕುಣ್ದ್ಯಾಡ್ತೈತ ಒಂದು ಕುಂಬಾರ ಮುದುಕಿ, ಕುಣ್ದ್ಯಾಡ್ತೈತ ಒಂದು ಕುಂಬಾರ ಮುದುಕಿ, ಕೂಗ ಹೊಡುತ್ತಾಳ ಕುರುಬರ ಮುದುಕಿ, ಗೋಣ ಹಾಕತೈತಿ ಗಾಣಿಗ್ಯಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರ ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಿಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೋರು ಮುದುಕಿ. ಎಲ್ಲ ಜಾತಿ ಮುದುಕ್ಯಾರು ಕೂಡ್ಯಾರೋ ಚಿಂತಿ ಒಳಗೊಂದು ಸಂತಿ ಮಾಡ್ಯಾರೋ, ಎಲ್ಲ ಜಾತಿ ಮುದುಕ್ಯಾರು ಕೂಡ್ಯಾರೋ ಚಿಂತಿ ಒಳಗೊಂದು ಸಂತಿ ಮಾಡ್ಯಾರೋ. ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡ್ರು ಗದ್ದೆಳದಾಗ ನಮ್ಗೆ ಹಾಡಂದು ಅಂದ್ರು. ಹಾಡ ಹಾಡ್ತಾಳ ಹಾರೋರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಿಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೋರು ಮುದುಕಿ, ಹಾಡ ಹಾಡ್ತಾಳ ಹಾರೋರು ಮುದುಕಿ ಅಂತ ಹೇಳ್ತಾ ಇವತ್ತೆಲ್ಲ ನಮ್ಮ ಬದುಕನ್ನು ಕಟ್ಕೊಳ್ಳುವಂಥ ಶಕ್ತಿನ ಇವತ್ತೆಲ್ಲ ನೀವೆಲ್ಲ ಮಾ ಸಾರ್ವಜನಿಕರು ಕೂಡಿ ಮನಸ್ಸಿನ ತೃಪ್ತಿಗಾಗಿ ನಾವೆಲ್ಲರೂ ದೇವ್ರ ಜಾತ್ರೆ, ದೇವ್ರ ನಮಗೆಲ್ಲ ದೇವರ ಹೆಸರಿಗೆ ನಮ್ಮ ಆತ್ಮದ ತೃಪ್ತಿಗಾಗಿ ಎಲ್ಲರೂ ಕೂಡಿ ಮುಂದಿನ ನಾವು ಹೆಂಗೆ ಮಾಡೋನು, ನಾವು ಹೆಂಗೆ ಹೋಗೋಣ, ಯಾವ ಧರ್ಮದ ದಾರಿಯಾಗ ನಾವು ನಡೆದ್ರೆ ನಾವು ಮುಂದೆ ಗುರಿ ಮುಟ್ಟುತ್ತೇವೆ ಅನ್ನೋದನ್ನು ಪೂಜ್ಯರ ಬಾಯಿಲೆ ನಾಲ್ಕು ಮಾತು ಕೇಳ್ಕೋತ ನನಗೂ ಏನು ನೀವು ಹೇಳ್ತಿಲ್ಲ. ನಾನು ಅಪ್ಪ ಅವ್ರು ಹೇಳಿದರು, ಏ ಹೆಂಗಂದ್ರೆ ಸಾಧುರ್ಲಿಂದ ಸಜ್ಜನರಿಂದ ಏನು ಲಾಭ ಅಂತ ಹೇಳಿದ್ರಲ್ಲ, ಇದರ ಲಾಭಕ್ಕೆ ನಾನು ನಾನೊಬ್ಬ ಗಳೆ ಹೊಡ್ಯಾವ, ನಾವೊಬ್ಬ ದನ ಕಾದವ, ನಾವೊಬ್ಬ ಕುರಿ ಕಾದವ, ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಪೂಜ್ಯರ ಆಶೀರ್ವಾದ, ಅಂಥವ್ರ ಆಶೀರ್ವಾದ ಮಹಾತ್ಮರ ಬಲದಿಂದ ನನಗಿಷ್ಟು ನಿಂದ್ರಾಕ ಧೈರ್ಯ ಆಗೈತಿ. ಅವ್ರು ಇರ್ಲಿಕ್ಕಂದ್ರೆ ನನಗೇನು ಗೊತ್ತಿಲ್ಲ, ಅದಕ್ಕೇನು ಏನೂ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ. ಅದಕ್ಕೆ ಅಂಥವ್ರು ಜಗತ್ತು ಬರಿತಾ ಜಂಗಮರ ಜಗಕ್ಕೆ ನೀವೇ ದೇವರ, ಜಗತ್ತು ಬರಿತಾ ಜಂಗಮರ ಜಗಕ್ಕೆ ನೀವೇ ದೇವರ, ಈಶ್ವರನ ಅವತಾರ ಇವತ್ತಿ ಒಳಗೆ ಕಂಡವರ, ನಿಂಗದ ಮೇಲೆ ನಿಮ್ಮ ಭಕ್ತಿ ಅಂಗೈ ಒಳಗೆ ಕಾಣತೈತಿ, ಮಸ್ತಕ ಮುಟ್ಟಿದರಾಗೋದು ಮುಕ್ತಿ, ಎಂಥದು ನಿಮ್ಮ ಹಸ್ತದ ಶಕ್ತಿ. ಜಗತ್ತು ಬರಿತಾ ಜಂಗಮರ ಜಗಕ್ಕೆ ನೀವೇ ದೇವರ. ಜಂಗ ಕಟ್ಟಿ ಜೋಳಿಗೆ ಹಾಕಿ ಜನರಿಗೆ ಕೊಟ್ಟರೆ ತಿಳುವಳಿಕೆ, ಜ್ಞಾನ ಎಂಬು ನೀರು ಹಾಕಿ ಭಕ್ತಿ ಎಂಬುದು ಮೂಡಿಸಿರಿ ಮಡಕಿ, ಜಗತ್ತು ಬರಿತಾ ಜಂಗಮರ ಜಗಕ್ಕೆ ನೀವೇ ದೇವರ. ಜನರ ಮನಸ್ಸು ಬಾಳ ಮಂಗ ತಿರುಗುತ್ತಾವ ಹರ್ಕೊಂಡ ಹಂಗ, ಎಲ್ಲರ ಮನಸ್ಸಿಗೆ ಮುಟ್ಟುವ ಹಂಗ ನುಡಿಯಲಿ ನಿಮ್ಮ ಕಟ್ಟಿದ ಜಂಗ. ಜಂಗಮರಾಗಿ ಬಂದಿರಿ ಹುಟ್ಟಿ ಆಗಬೇಕು ನೀವಿಲಿ ಗಟ್ಟಿ, ಜಾತಿ ಭೇದದ ಬೇಲಿ ದಾಟಿ ನುಡಿಯಲಿ ನಿಮ್ಮ ಜಂಗ ಜಾಂಗುಟಿ. ಜಗತ್ತು ಬರಿತ ಜಂಗಮರ ಜಗಕ್ಕೆ ನೀವೇ ದೇವರ. ಜೋತು ಬಿದ್ದಂಗ ಆಲದ ಜಡಿಯ, ಅರಳಿದಂಗ ಕ್ಯಾದಿಗೆ ಬಡಿಯ, ಕಾಶಿದಂಗ ಕೆಬ್ಬಣ ಚಡಿಯ, ಬೀಳಿಗೆ ಬಿದಿರಿ ಸಿದ್ಧನ ನುಡಿಯ. ಜಗತ್ತು ಬರಿತ ಜಂಗಮರ ಜಗಕ್ಕೆ ನೀವೇ ದೇವರ, ಜಗಕ್ಕೆ ನೀವೇ ದೇವರ ಅಂತ ಹೇಳ್ತಾ ಇವತ್ತು ನೋಡ್ರಿ, ಹುಗ್ಗಿ ಗಡಿಗ್ಯಾಗ ಹುಟ್ಟ ಹುಗ್ಗಿ ಗಡಿಗ್ಯಾಗ ಆತಿರ್ತೈತಿ, ಅದ್ರ ಆ ಸುಡುವುದು ಅಂಜಿಕೆ ಅದಕ್ಕೆ ಇರುವುದಿಲ್ಲ. ಮಜ್ಜಿಗೆ ಗಡಿಗ್ಯಾಗ ಕಡ್ಗೋಲ್ ಆಡ್ತಿರ್ತೈತಿ, ಅದು ಬೆಣ್ಣೆ ತಗೋತಿರ್ತೈತಿ. ಇದು ಗಂಟ ಹುಗ್ಗಿ ಗಂಟು ಆಗಬಾರ್ದು, ನುಚ್ಚು ಗಂಟು ಆಗಬಾರ್ದು, ಹುಗ್ಗಿ ಅದನ್ನೆಲ್ಲ ಹೊಡೆದು ಸಾಫ್ ಮಾಡ್ತಿರ್ತೈತಿ. ಹಂಗೆ ಮತ್ತು ಹಂಡೆ ಮೂರು ಕಲ್ಲು ಒಲೆ ಮ್ಯಾಗಿಟ್ಟು ಅದ್ರ ಮ್ಯಾಗಿನ ಭಾರ ಹೊತ್ತಿರ್ತೈತಿ ಮೂರು ಕಲ್ಲು. ಹಂಗೆ ನಮ್ಮ ಸಮಾಜದ ಭಾರ ಗುರುಗಳ ಆಶಿ ಗುರುಗಳ ತಲೆ ಮ್ಯಾಗ ಐತಿ. ಆ ಭಾರನ ನೀವು ಎಷ್ಟು ಸುಟ್ಟರು ನೀವೆಷ್ಟು ಸುಟ್ಟರು ಒಂದು ಎಷ್ಟು ಸುಟ್ಟರು ಅವ್ರದ್ದು ತಾಳ್ಕೊಳ್ಳೋ ಶಕ್ತಿ ಐತಿ. ಅವ್ರಿಗೊಂದು ದೇವ್ರ ಆ ಶಕ್ತಿ ಕೊಟ್ಟಾನ, ಆ ಶಕ್ತಿ ಕೊಟ್ಟಾನ. ನೀವೇನು ಮಾಡಿ ಒಂದು ಹೆಣ್ಮಕ್ಳಿಗೆ ಅಂಥ ದೊಡ್ಡ ಶಕ್ತಿ ಇರ್ತೈತಿ. ಹೆಣ್ಮಕ್ಳು ಭಾಳ ತಾಳ್ಕೋತಾರೆ, ಅವ್ರಂಥ ತಾಳವ್ರು ಯಾರೂ ಇಲ್ಲ, ಅವರು ತಾಳ್ತಾರೆ. ಅದಕ್ಕೆ ಒಂದು ಊರಾಗ ಆ ಗಿಡ ಇರ್ತೈತಲ್ಲ, ಆ ಗಿಡದ ಬಡ್ಡ್ಯಾಗ ನೋಡು ಹೂವು ಕಾಯಿ ಹಣ್ಣು ಮ್ಯಾಗ ಎಷ್ಟು ಚಂದ ಇರ್ತೈತಿ, ಎಷ್ಟು ಚಂದ ಇರ್ತೈತಿ. ಅದು ಎದ್ರ ಮ್ಯಾಗ ಇರ್ತೈತಿ ಅಂದ್ರೆ ಬಡ್ಡ್ಯಾಗ ಬೇರು ಇರ್ತೈತಿ. ಆ ಬೇರ ಹಸಿ, ಆ ಒಟ್ಟು ಹಸಿ ಭಾರ ಹೊತ್ತು ಅದು ಅದು ಬೇರೆ ಅದಕ್ಕೆಲ್ಲ ಹಸಿರಿಗೆ ಹಸಿ ಕೊಡ್ತಿರ್ತೈತಿ. ಅದಕ್ಕೆ ಅದು ಹಸಿರು ಇರ್ತೈತಿ, ಹೂವು ಕಾಯಿ ಆ ಬೇರಿನ ಮ್ಯಾಗ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ಇಷ್ಟೆಲ್ಲ ಸುದ್ದಿರ್ಬೇಕಾದ್ರೆ ಮನೆಯಾಗ ಒಲಿ ಚಲೋ ಇರ್ಬೇಕು. ಮನೆಯಾಗ ಒಲಿ ಚಲೋ ಇತ್ತಂದ್ರೆ ಗಂಡು ಮಕ್ಳು ತಲೆ ಚಲೋ ಇರ್ತಾವೆ. ಮತ್ತು ಒಲಿ ಅಡ್ನಾಡಿದ್ದು ಅವತ್ರ ತಲೆ ಸೆರೆದ ಅಂಗಡಿ ಕಡೆ ಹೋಗಿರ್ತಾವೆ. ಇದು ಗಟ್ಟಿ ಭಾಳ. ಯಾಕಂದ್ರೆ ಹೆಣ್ಮಕ್ಳು ಹಠ ಮಾಡಿದ್ರೆ ಗಂಡು ಮಕ್ಳು ಚಟ ಮಾಡ್ತಾರತ್ತಲ್ಲ ಹಿರಿಯರು. ದಯಮಾಡಿ ಆದ ಗಂಡ ದೇವ್ರಿದ್ದಂಗೆ. ಇವತ್ತೆಲ್ಲ ಏನು ಮಾಡ್ತಾರಂದ್ರೆ ಗಂಡನ ಹಾಕಿ ಗದ್ಮಾಕ್ ಹತ್ಯಾರ, ಮೂಲ್ಯಾಗ ಹಾಕಿ ಗದ್ಮಾಕ್ ಹತ್ಯಾರ. ಆದ್ರೂ ಗದ್ಮುದು ಕರೇನ್ರಿ. ಯಾಕಂದ್ರೆ ಅವರು ಮನ್ಯಾನ ಮಾತು ಕೇಳಲ್ರು, ಮನ್ಯಾಗ ಚಂದ ತಂಗಿರುವಲ್ರು, ಮನೆಗೆ ಬರುವಲ್ರು. ಯಾವಕ್ಕೂ ಯಾಕೆ ಸರ್ಕಾರದವ್ರು ಬ್ಯಾಸತ್ತು ಅವ್ರ ಕೈಯಾಗ ಜಬ್ಕಿ ಕೊಟ್ಟು ಬಿಟ್ಟಾರು. ಅವ್ರಿಗೆ ಎಲ್ಲಿ ಹೋದ್ರು ಈಗ ನೋಡ್ರಿ ನೀವು, ಅವಾಗ ಹೆಣ್ಮಕ್ಳು ನೀವು ಹಿರಿಯರ ಮುಂದೆ ಕೇಳಕ್ಕೆ ಹೋಗುತ್ತೆ, ಯಪ್ಪ ನನ್ನ ಗಂಡ ಬೇವ್ತಾನ ಮಗ ಬೌಡ್ತಾನ ಅಂತ ಕೇಳಕ್ಕೆ ಹೋಗಿದ್ರಿ. ಈಗ ಹಂಗಿಲ್ಲ, ನಮ್ಮವ್ವ ಬೇಡ್ತಾಳ್ರಿ, ನನ್ನ ಹೆಂಡತಿ ಬೌಡ್ತಾಳ್ರಿ ಅಂತ ನಾವು ಹಿರಿಯರ ಹತ್ತಿರ ಕೇಳಕ್ಕೆ ಹೋಗುದು ಬಂದೈತಿ. ಈಗ ನಮಗೆ ಪಾಳೆ ಅಂಥದ್ದು ಬಂದೈತಿ. ಅದಕ್ಕೆ ಈ ಪಾಳ್ಯದಾಗ ಇವ ನಮ್ಮನ್ನು ಮಾತ್ರ ಹಿಡಿದು ಸ ಹೆಂಗಿದ್ರಿ ಹಂಗೆ ಇರಿವ, ಮತ್ತು ನೀವೆಲ್ಲರೂ ಬಡಗಿ ತೊಗೊಂಡಿದ್ರು ನಾವು ಯಾರೂ ಉಳಿಯಂಗಿಲ್ಲ, ನಮ್ದು ಏನೂ ನಡೆಯಂಗಿಲ್ಲ. ಯಾಕಂದ್ರೆ ಸರ್ಕಾರದವರು ನಮ್ಮ ಮಾತು ಕೇಳಂಗಿಲ್ಲ, ನಮ್ಮನ್ನ ಹಾಕಿ ಗದಮ್ತಾರೆ. ಹೆಣ್ಮಕ್ಳು ಹೋಗ್ಬೇಕು ಹೋಗಿ ಹೇಳಿದ್ರೆ ಗಂಡನ ಹಾಕಿ ಗದಮ್ ಬಿಡ್ತಾರೆ. ಗಂಡು ಮಕ್ಳದ್ದು ಏನು ನಡೆ ಹಿರಿಯರೊಳಗೆ ಬಂದ್ಕೊಂಡು ಕಿಸ್ಬಾಯಿ ಹೆಣ್ಮಕ್ಳು ಹೆಂಗೆ ಬಾರ್ದು, ನೀವೇನು ಬುದ್ಧಿ ಐತಿಲ್ಲ ಅಂದ್ಬಿಡ್ತಾರೆ ನಡಿ. ಸಾರ್ ಈಗ ನೋಡ್ರಿ, ರಾಮಾಯಣ ಮಹಾಭಾರತ ಆದದ್ದು ಹಿಂಗ. ಅವಾಗೇನು ಬೇರೆ ಇದ್ದಿದ್ದಿಲ್ಲ, ಅವಾಗೂ ಹಿಂಗೆ ಇತ್ತು, ಅವಾಗೂ ಹಿಂಗೆ ಗುರುಗಳ ಇದ್ರು, ಅವಾಗ ಹಿಂಗೆ ಚೆನ್ನಾನೇ ಇತ್ತು. ಅವಾಗ ಆದದ್ದು ಇದ, ಈಗ ಆದದ್ದು ಇದ, ಇನ್ನು ಮುಂದಾಗೋದು ಅದ. ಸುಳ್ಳರ ಮಾತಿನ ರಾಮಾಯಣ ಮುಗಿಯಲಾರದ ಅಧ್ಯಯನ. ರಾಮನ ಮೇಲೆ ಸೀತನ ಮನಸ್ಸ, ಬಿಲ್ಲು ಮುರಿದ ರಾಮ ಸಬದಾಗ ಪಾಸ, ರಾಮ ಸೀತಾಗ ಬಂತು ವನವಾಸ, ಲಕ್ಷ್ಮಣ ಅವರಿಂದ ನಡೆದ ಉಪವಾಸ. ಇದು ಸುಳ್ಳರ ಮಾತಿನ ರಾಮಾಯಣ. ರಾವಣ ಹೋದನ ಸೀತನ ಕದ್ದ, ರಾಮ ಆರ್ಯನ ತಿರುಗುತ್ತ ಎದ್ದ, ಹನುಮಂತ ಹೋಗಿ ಮಾಡ್ಯಾನ ಸೋದ, ಸೇತುವೆ ಕಟ್ಟಿ ಮಾಡ್ಯಾರ ಇದ್ದ. ಇದು ಸುಳ್ಳರ ಮಾತಿನ ರಾಮಾಯಣ. ಲಂಕದ ಒಳಗೆ ರಾವಣನ ಕೊಂದ್ರು, ಅರಮನೆಗೆ ಸೀತನ ಕರ್ಕೊಂಡು ಬಂದರು, ಸಡಗರ ಸಂಭ್ರಮ ಎಲ್ಲ ಕೊಂಡ್ರು. ಇದು ಸುಳ್ಳರ ಮಾತಿನ ರಾಮಾಯಣ. ಅಗಸನ ಮಾತಿಗೆ ರಾಮ ಕಿವಿ ಕೊಟ್ಟ, ಸೀತನ ಮೇಲೆ ಆಗ್ಯಾನ ಸಿಟ್ಟ, ಆರ್ಯಾಣಕ್ಕೆ ಹೋದ ಸೀತನ ಬಿಟ್ಟ. ಇದು ಸುಳ್ಳರ ಮಾತಿನ ರಾಮಾಯಣ. ಲವಕುಶರು ಹುಟ್ಟ್ಯಾರ ಆರ್ಯಣದಾಗ, ವಿದ್ಯಾ ಕಲ್ತಾರ ಗುರುಕುಲದಾಗ, ವಿದ್ಯೆ ನಡೀತೋ ತಂದೆ ಮಕ್ಕಳಿಗೆ, ರಾಮ ಸೋತನ ಮಕ್ಕಳ ಕೈಯಾಗ. ಇದು ಸುಳ್ಳರ ಮಾತಿನ ರಾಮಾಯಣ. ರಣಕಾಳಿ ಊದುತತಿ ಉಸುಲ, ದಿನ ಉರುಳತಾವ ಹೆಣ ಭೂಮಿ ಮೇಲ, ರಾವಣ ಇನ್ನೂ ಸತ್ತಿಲ್ಲ, ರಾಮನ ಯುದ್ಧ ಮುಗುದಿಲ್ಲ. ಇದು ರಾಮ. ನಾವೆಲ್ಲರ ರಾಮ ದುರ್ ರಾಮ ರಾವಣ ಸತ್ತಿಲ್ಲ, ಭೀಮ ದುರ್ಯೋಧನ ಸತ್ತಿಲ್ಲ, ಅವ್ರು ಇವತ್ತಿಗೂ ಅದಾರ, ಇಂದೂ ಅದಾರ, ಹಿಂದೂ ಅದಾರ, ಇನ್ನು ಮುಂದೂ ಇರ್ತಾರ ಅಂತ ಹೇಳ್ತಾ ಇವತ್ತು ನಾನು ಕರೆಸಿ ನನಗೊಂದಿಟ್ಟು ಅವಕಾಶ ಕೊಟ್ಟು ಎಲ್ಲ ಪೂಜ್ಯರ ಮುಂದೆ ಮಾತಾಡುವಂಥ ನನಗೊಂದು ಅವಕಾಶ ಕೊಟ್ಟಿರಿ. ನಾ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಾ ಮಾಡಿರಿ. ಯಾಕಂದ್ರೆ ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕಡದಾಡಿ ಕದನ ಮಾಡೋರ, ಪ್ರೀತಿಲಿ ಬಾಳಿ ಬದುಕವರ, ಕತ್ತಲದಾಗಿನ ಕಳ್ಳರ, ಬೆಳಕಿನಾಗಿನ ಒಳ್ಳೆಯವರ, ನೀವೇ ಅಪ್ಪೋ ನನ್ನ ದೇವರ. ಅಡಿಯ ಕುರಿಯ ಮೇಸವ್ರ, ಹಳದಾಗ ಎಮ್ಮಿ ತೊಳೆಯವ್ರ, ಮೋಟ್ರ್ ತಿರುಗಿಯೋ ಡಾಯರ, ಭೂಮಿಯಾಗ ದುಡಿಯೋ ರೈತರ, ನೀವೇ ಅಪ್ಪೋ ನನ್ನ ದೇವರ. ಕರ್ನಾಟಕದ ಕನ್ನಡಿಗರ ಬ್ರಹ್ಮ ವಿಷ್ಣು ಮಹೇಶ್ವರ, ನಿಮ್ಮನ್ನು ಕಂಡಿನಿ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ, ನೀವೇ ಅಪ್ಪೋ ನನ್ನ ದೇವರ. ಕರ್ನಾಟಕದ ಕನ್ನಡಿಗ ಇದ್ದ ಮಾತು ನಾ ಇದ್ದಂಗೆ ಹೇಳಿನಿ, ಕೆರೆಯ ನೀರ ಕೆರೆಗೆ ಚೆಲ್ಲಿನಿ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಾನು ಮಾತಾಡಕಚ್ಚಿ ಎಷ್ಟು ಶಾಂತದಿಂದ ಕೂತೀರಿ. ಇಂಥ ನಾನು ಎಲ್ಲ ಕಡೆ ಫಂಕ್ಷನ್ ನೋಡೀನಿ, ಇಷ್ಟು ಅದ್ಭುತ ಇಷ್ಟು ಶಾಂತ ಫಂಕ್ಷನ್ ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಸುಳ್ಳ ಪಳ್ಳ ನಾ ಏನು ಹೇಳಂಗಿಲ್ಲ. ಮೊನ್ನೆ ಒಂದು ಪುರಾಣಕ್ಕೆ ನಾನು ಒಂದು ಫಂಕ್ಷನ್ ಕರ್ಕೊಂಡು ಹೋಗಿದ್ದೆ, ನೀ ಮಾತಾಡತ್ತಾರ ಒಟ್ಟರು ಎದ್ದೆದ್ದು ಹೊಟ್ಟಾರ, ನಾ ಏನು ಮಾತಾಡ್ಬೇಕಲ್ಲಿ, ಒಟ್ಟರು ಎದ್ದೆದ್ದು ಹೊಟ್ಟಾರ. ಯಾಕಂದ್ರೆ ಅಲ್ಲಿ ಊಟ ಚಾಲು ಆಗೈತಿ, ಒಟ್ಟು ಮಂದಿ ನೀ ಮಾತಾಡ್ಸಿದ್ದಪ್ಪ, ನೀ ಮಾತಾಡ್ಬೇಕಂದ್ರೆ ನಾವು ನಾ ಊಟ ಮಾಡಿ ಬರ್ತೀವಿ ಮಾತಾಡಿ ಅಂದ್ರೆ.
ಏನು ಮಾತಾಡೋದು? ಅದಕ್ಕೆ ಇವತ್ತು ಒಂದು ಎಂಥ ಅದ್ಭುತವಾದ ಮಾತನ್ನು. ಮತ್ತು ಮೊನ್ನೆ ಒಂದು ನಾನು ನೋಡಿದ್ದು, ಇಬ್ಬರು ಗಂಡ ಹೆಂಡತಿ ಇದ್ರು, ಅವ್ರಿಗೆ ಒಂದು ಮಗಳಿತ್ತು. ಇದನ್ನು ಹೇಳಿ ಮುಗಿಸ್ಬಿಡ್ತೀನಿ, ಭಾಳ ಏನಿಲ್ಲ. ಅವ್ರ ಗಂಡ ಹೆಂಡತಿ ಇದ್ರು, ಒಂದು ಮಗಳಿತ್ತು. ಆ ಮಗಳು ಏನು ಮಾಡ್ತಿದ್ರು, ಆ ಮಗಳ ಮಗಳು ಮಗಳ ಆ ತವ್ರ ಮನೆಗೆ ತಮ್ಮಗೆ ಒಂದು ಅವ್ರೊಂದು ಮಗಳು ಹೊಡೆದಿದ್ರು, ತಮ್ಮಗೆ ಕೊಡ್ಬೇಕಂತೇಳಿ ಲೆಕ್ಕಿತ್ತು ಲೆಕ್ಕಿತ್ತು. ಆ ಹುಡುಗಿ ದೊಡ್ಡದಾಗಿತ್ತು. ಅದು ಹುಡುಗಿನೂ ಆಕೆ ಇವ ಗಂಡ ಏನಂತಿದ್ದ, ಇವ್ ಎಣ್ಣೆ ಬಿಡಿ ಅವನು, ಏ ಆ ಮನೆಗೆ ನಾ ಹೆಣ್ಣು ಕೊಡವಲ್ಲತ್ತಿದ್ದೆ ಅವನು. ಅವ್ರು ಏನು ಮಾಡ್ತಾರೆ, ಮಗಳು ಒಂದೇ ಮಗಳ ಮಗಳು ಕಿಚ್ಚಿಗಾಗಿ ಎಲ್ಲ ದೇವ್ರು ನಮಗೆ ಸಂಪತ್ತು ಕೊಟ್ಟ, ಅವಕ್ಕೆ ಏನೂ ಇಲ್ಲ. ಮತ್ತು ಕುಡ್ಕರ್ ಕಂಪ್ನಿ ಭಾಳ ದಿಮಾಕಿನ ಇರ್ತಾವ್ರಿ, ಅದೇನು ದಿಮಾಕಿನ ದೇವ್ರ ಅಮಾಸ್ಯಾಗ ಕಾಯಿ ಕಾಣಿಲ್ಲ ಹತ್ರ ಹಂಗೆ ಇರ್ತಾರ ಅವ್ರು, ಭಾಳ ದಿಮಾಕ್ ಇರ್ತಾರೆ. ಏನೋ ಅವ್ರ ಮನೆಗೆ ಮಗಳು ಕೊಡಾಗಿಲ್ಲ, ಏ ಅವ್ರ ಮನೆಗೆ ಕೊಡ, ಏ ಯಪ್ಪ ಕೊಡೋದಿಲ್ಲತ್ತ ನಾವು ಕೊಡು, ಏ ಇಲ್ಲ ಇಲ್ಲ ನಾವೆಲ್ಲ ರೊಕ್ಕ ಕೊಡ್ತೀವಿ, ನಾವು ಕೊಡ್ತೀವಿ, ನೀ ಏನು ಕೊಡಬೇಡ್ರಿ, ಬರೀ ಹೆಣ್ಣು ಒಂದೊಂದು ಕೊಡ್ರಿ. ಇದು ಆದದ್ದು ಒಂದು ಹತ್ತು ವರ್ಷದ ಮುಂದೆ ನೆನಪು.